ಸೊ ನಮಸ್ಕಾರ. ಸೊ ಇವತ್ತು ನಾವು you I ಮೂವಿನ ನೋಡಕ್ ಬಂದಿದ್ವಿ ಸರ್. ಇಲ್ಲಿ you I movie ಸಿಕ್ಕಾಪಟ್ಟೆ ರಶ್ ಆಗಿತ್ತು. ಆದ್ರೆ ಉಪೇಂದ್ರ ಅವರು ತುಂಬಾ ಅದ್ಭುತವಾಗಿ ಇರೋ ರಿಯಾಲಿಟಿಯನ್ನ ರಿಯಲ್ ರಿಯಲ್ ಆಗಿ ತೋರಿಸಿದ್ದಾರೆ ಸರ್. ಅರ್ಥ ಮಾಡ್ಕೊಂಡ್ರೆ ಒಳ್ಳೆ ಫೋಕಸ್ಸು, ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಇನ್ನೊಂದ್ಸತಿ ನೋಡ್ಬಿಟ್ಟು ನಾವು ಫೋಕಸ್ ಬರೋವರೆಗೂ ಸತ್ಯದಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡ್ಬೇಕು. ಪ್ರತಿಯೊಬ್ರು ಜವಾಬ್ದಾರಿಯುತವಾಗಿ ನಾವೆಲ್ಲರೂ ಜವಾಬ್ದಾರಿ ತಗೊಬೇಕು ಅಂತ ಹೇಳ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಹಾ ಹಾ ಓಕೆ.
ಇಲ್ಲ ಅಂತಂದ್ರೆ ಎಲ್ಲಾರ ಅಂಡ ಮೇಲೇನು ಜಾತಿ ಧರ್ಮದ ಬಗ್ಗೆ ಗುದ್ಬಿಟ್ಟು ನಮ್ಮನ್ನ ಹಿಂಗೆ ಮೂರ್ಖರಾಗಿ ಗುಲಾಮರಾಗಿ ಇಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದನ್ನ ಅದ್ಭುತವಾಗಿ ಇಲ್ಲಿ ಒಂಥರ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ.
ಹಾ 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 ಹ್ಮ್ ಹ್ಮ್
ಮತ್ತೆ ಉಪೇಂದ್ರ ಡೈರೆಕ್ಷನ್ ಯಾವಾಗ್ಲಿದ್ರು ರಿಯಲ್ ಸ್ಟಾರ್ ಅಂತ ಯಾವಾಗ್ಲೂ ಮುಂಚೆಯಿಂದನೂ ಕರಿತೀವೋ ಅದೇ ತರ ರಿಯಲ್ ಆಗಿ ನಮ್ಮ ಪ್ರಕೃತಿ ಮೇಲೆ ಹೇಗೆ ಅತ್ಯಾಚಾರ ನಡೀತಾ ಇದೆ.
ಹ್ಮ್ ಹಾ
ಯಾಕಂದ್ರೆ ಈ ಪಂಚಭೂತಗಳಲ್ಲಿ ಯಾವುದು ಶುದ್ಧವಾಗಿಲ್ಲ ಸರ್.
ಹ್ಮ್ ಓಕೆ.
ಗಂಗಾ ನದಿ ಶುದ್ಧವಾಗಿದೆಯಾ ಸರ್?
ಹ್ಮ್
ಯಾವುದು ಇವಾಗ ಕುಡಿಯೋ ನೀರ್ ನಾವು ಮೊದ್ಲು ನದಿಗಳಲ್ಲಿ ಹೋಗ್ತಾ ಇರೋ ನೀರ್ನ ನಾವು ಸ್ವಚ್ಛವಾಗಿ ಕುಡಿತಿದ್ವಿ.
ಹ್ಮ್ ಹೌದು.
ಆದ್ರೆ ಇವತ್ತು ರಿಯಾಲಿಟಿಯಲ್ಲಿ ಕೆಂಗೇರಿ ಮೋರಿಯಿಂದ ಹಿಡಿದು ಗಂಗಾ ನದಿವರೆಗೂ ಎಲ್ಲ ಅಶುದ್ಧವಾಗಿದೆ. ಅಂದ್ರೆ ನಮ್ ಪ್ರಕೃತಿನ ನಾವೆಲ್ಲರೂ ಅತ್ಯಾಚಾರ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅದನ್ನ ಫಿಲಿಂ ಅಲ್ಲಿ ವಿಧ ವಿಧವಾಗಿ ಅದ್ಭುತವಾಗಿ ತೋರಿಸಿದ್ದಾರೆ.
ಹ್ಮ್ ಓಕೆ. ಓಕೆ.
ಅದಕ್ಕೋಸ್ಕರ ನಾವು ಅಷ್ಟೇ ಬಾಯಲ್ಲಿ ಅಂತ ಹೇಳ್ತಾ ಇರ್ತೀವಿ, ಹೊರಗಡೆ ಒಂದ್ ಹೇಳ್ತಾ ಇದ್ದೀವಿ, ನಾನ್ ಸರಿ ಇದೀನಿ ಪ್ರಪಂಚನೇ ಸರಿ ಇಲ್ಲ ಅಂತ ಮಾತಾಡ್ತೀವಿ.
ಹ್ಮ್ ಹ್ಮ್
ಖಂಡಿತ ಅದು ತಪ್ಪು. ಮೊದ್ಲು ನಾನ್ ಬದ್ಲಾಗ್ಬೇಕು, ಅವಾಗ ಪ್ರತಿಯೊಂದು ಬದಲಾಗುತ್ತೆ ಅನ್ನೋದನ್ನ ಅದ್ಭುತವಾಗಿ ತುಂಬಾ ಸ್ಪಷ್ಟವಾಗಿ ಆ, ಅರ್ಥ ಮಾಡ್ಕೊಳ್ಳೋರ್ಗೆ ಒಳ್ಳೆ ಫೋಕಸ್ ಸಿಗುತ್ತೆ.
ಹ್ಮ್ ಓಕೆ.
ಅರ್ಥ ಮಾಡ್ಕೊಳ್ದಿರೋರ್ಗೆ ತಲೆ ಕೆರ್ಕೊಂತಾರೆ. ಸೊ ಹುಳನ ಖಂಡಿತ ಎಲ್ಲಾರ್ಗುನು, ನಮ್ಗಂತೂ ಹುಳ ಬಂದ್ಬಿಟ್ಟಿದೆ ಸರ್ ಮುಂಚೆಯಿಂದನ.
ಹಾ ಹಾ ಹಾ
ಅಲ್ಲಲ್ಲ, ಹುಳ ಎಲ್ಲಾರ್ಗು ಬಿಡ್ತಾರೆ ಅಂತಾರೆ, ನನಗಂತೂ ಇರೋ ಹುಳನು ಕಿತ್ತೊಂಡೋಯ್ತು ಸರ್.
ಹಾ ಓಕೆ ಓಕೆ.
ನಾನಂತೂ ಖಂಡಿತ ಇದನ್ನ ಇಷ್ಟಪಟ್ಟಿದ್ದೀನಿ.
ಹಾ
ಸೊ ಅದಕ್ಕೋಸ್ಕರ ಇನ್ಮೇಲಾದ್ರೂ ನಾವೆಲ್ಲರೂ ಜವಾಬ್ದಾರಿ ತಗೊಳ್ಳೋಣ.
ಹ್ಮ್
ಈ ಪ್ರಕೃತಿ ನಮ್ದೇ, ನಮ್ ಮನೆ ಮಾತ್ರ ನಮ್ದಲ್ಲ. ಈ ಪ್ರಕೃತಿ, ಈ ದೇಶ, ಈ ಪ್ರತಿಯೊಂದು ನಮ್ದು ಅನ್ನೋದನ್ನ ನಾವು ಜವಾಬ್ದಾರಿ ತಗೊಳ್ಳೋಣ ಅನ್ನೋದನ್ನ ತುಂಬಾ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ.
ಹ್ಮ್ ಸೊ ಪ್ರೆಸೆಂಟ್ ಸಿಚುವೇಶನ್ ಏನ್ ನಡೀತಾ ಇದೆ ಅದನ್ನ ಕ್ಲೀನ್ ಆಗಿ ತೋರಿಸಿದ್ದಾರೆ, ಅರ್ಥ ಆಗೋ ತರ.
ಖಂಡಿತ ಸರ್, ಅದನ್ನೇ ರಿಯಲ್ ಸ್ಟಾರ್ ಅಂತ ಹೇಳ್ಬಿಟ್ಟು ರಿಯಲ್ ರಿಯಲ್ ಆಗಿ ತೋರಿಸಿದ್ದಾರೆ.
ಹಾ ಹಾ ಓಕೆ.
ಇವಾಗ ಈ ಒಂದು ಮೀಡಿಯಾದವ್ರ ಬಗ್ಗೆನೂ, ಏಕೆಂದ್ರೆ ಅವ್ರ ಜೋಕರ್ಗಳ ತರ ಯಾವ ತರ ಎಲ್ಲಿ ದುಡ್ಡು ಕೊಡ್ತಾರೋ ಅಲ್ಲಿ ಹೋಗೋದನ್ನು ಅನ್ನೋದನ್ನ ಬೇರೆ ರೀತಿಯಲ್ಲಿ ತೋರಿಸಿದ್ದಾರೆ.
ಹ್ಮ್ ಹಾ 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 ಓಕೆ ಓಕೆ.
ಸೊ ಮೀಡಿಯಾದವ್ರು ಎಲೆಕ್ಷನ್ ಟೈಮಲ್ಲಿ ಏನ್ ತೋರಿಸ್ತಾರೆ, ಎಲೆಕ್ಷನ್ ಇಲ್ದಾಗ ಏನ್ ತೋರಿಸ್ತಾರೆ ಅನ್ನೋದನ್ನು ಅದ್ಭುತವಾಗಿ ತೋರಿಸಿದ್ದಾರೆ.
ಹಾ ಹ್ಮ್
ಅವ್ರಿಗೆ ನಾನು ಖಂಡಿತ ಜೋಕರ್ಗಳು ಅಂತಾನೆ ಹೇಳ್ತೀನಿ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಅವರು ದುಡ್ಡಿಸ್ಕೊಂಡು ಏನ್ ತೋರಿಸ್ಬೇಕೋ, ಜನಗಳು ಏನ್ ಬೇಕೋ ಅದನ್ನ ತೋರಿಸ್ದೆ ಬೇರೆ ಏನೇನೋ ತೋರಿಸ್ತಾರೆ ಅನ್ನೋದನ್ನ ಇಲ್ಲಿ ಖಂಡಿತ ಜೋಕರ್ ತರನೇ ಅವ್ರ ಆಟ ಆಡ್ತಾ ಇದ್ದಾರೆ ಅನ್ನೋದು ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ನಾವೆಲ್ಲರೂ ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ನಾವು ಕ್ರಿಕೆಟ್ ನೋಡ್ತೀವಿ ಇಂಟ್ರೆಸ್ಟ್ ಆಗಿ, ಏ ಆರ್ ಬಾಲ್ಗೆ ಇಷ್ಟು ಹೊಡಿತಾರ್ಕೊಣ, ಹಂಗ್ ಹಂಗ್ ಹೊಡಿತಾರ್ಕೊರ ಅಂತ ವಾರ್ನರ್ ಅಲ್ಲಿ ಆಲ್ರೆಡಿ ನೋಡಿದೀವಿ, ಇದ್ರಲ್ಲಿ ಟೈಮ್ ಪಾಸ್ ಮಾಡ್ತೀವಿ.
ಹ್ಮ್
ಆದ್ರೆ ನಾವು ಮಂಗಳ ಗ್ರಹಕ್ಕೆಲ್ಲ ಸ್ಯಾಟಲೈಟ್ ಅಲ್ಲಿ ಬಿಡ್ತಾ ಇದೀವಿ, ಆದ್ರೂನು ನಮ್ ರೋಡ್ ಸರಿ ಇಲ್ಲ, ಗುಂಡಿ ಸರಿ ಇಲ್ಲ, ಎಲ್ಲಂದ್ರಲ್ಲಿ ಬಿದ್ದು ಒದ್ದಾಡ್ತಾ ಇದೀವಿ ನಾವೆಲ್ರೂ. ಸೊ ಇದನ್ನೆಲ್ಲ ಮೊದ್ಲು ನಾವ್ ಅರ್ಥ ಮಾಡ್ಕೊಬೇಕು. ಸೊ ನಾವೆಲ್ರೂ ಓಟ್ ಹಾಕೋವಾಗ ನಾವೆಲ್ರೂ ಜವಾಬ್ದಾರಿ ತಗೊಂಡ್ರೆ ಖಂಡಿತ ನಮಗ್ ಬೇಕಾಗಿರೋ ತರ ಒಂದ್ ಒಳ್ಳೆ ವ್ಯವಸ್ಥೆ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಅವಾಗ ಪ್ರಕೃತಿನೂ ಚೆನ್ನಾಗಿ ನೋಡ್ಕೊಬೋದು ಅಂತ ಹೇಳಿ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಸೊ ನನ್ ಪ್ರಕಾರ ಪಾರ್ಟ್ ಟೂನು ಇದೆ ಅಂತ ಅನ್ಕೊಂತೀನಿ. ಪಾರ್ಟ್ ಟೂ ಬಂದೇ ಬರುತ್ತೆ. ಆ ಪಾರ್ಟ್ ಟೂ ಅಲ್ಲಿ ಆನ್ಸರ್ ಏನು ಅಂತ ಹೇಳ್ಬಿಟ್ಟು ಇನ್ನೂ ಅದ್ಭುತವಾಗಿ ಆ ಒಂದು ಚಿತ್ರದಲ್ಲಿ ತೋರಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ.
ಅಲ್ಲಿವರೆಗೂ ಎಲ್ಲ ನಾಮ ಹಾಕೊಂಡಿರಿ ಅಂತ ಹೇಳಿದಾರಾ?
ಹಂಡ್ರೆಡ್ ಪರ್ಸೆಂಟ್ ಸರ್.
ಜನಗಳಿಗೆ ಸೆಕೆಂಡ್ ವಾರ್ನಿಂಗ್ ಕೊಟ್ಟಿದ್ದಾರೆ ಸರ್.
ಇದೇನ ನಾವ್ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ
First warning, first super movie ಕೊಟ್ರಲ್ಲ ಜನ, ಇದು ಸೆಕೆಂಡ್ ವಾರ್ನಿಂಗ್. ಇನ್ನೊಂದ್ಸಲಿ ಜನಗಳೇ ಎದ್ದೇಳಿ.
ಹೌದು.
ಇದು ಇದೇ ಪಾರ್ಟ್ ಟು ಅಂತ ಸೆಕೆಂಡ್ ಎರಡನೇ ಸಲ ವಾರ್ನಿಂಗ್ ಕೊಡ್ತಾ ಇದಾರೆ ಜನಗಳೇ ಎದ್ದೇಳಿ, ನೀವು ಇನ್ನೂ ಎದ್ದೇಳ್ತಾ ಇಲ್ಲ ಅಂತ.
ಆಮೇಲೆ ಇನ್ನೊಂದೇನಂದ್ರೆ ನಾವ್ ಇದೇ ತರ ಇದೇ ತರ ನಾವಿದ್ರೆ ಖಂಡಿತ ನಾವು ಮೂರ್ ನಾಮ ಹಾಕಿದಾರಲ್ಲ, ನಾವ್ ಮೂರ್ ನಾಮ ಹಾಕೊಂಡಿದೀವಿ ಅಂತಾನೆ ನಾನು ಹೇಳ್ತೀನಿ ಸರ್. ಇದುವರೆಗೂ ನಾವೆಲ್ಲರೂ ಮೂರ್ ನಾಮ ಹಾಕೊಂಡು ಎಲ್ರು ಮೂರ್ ನಾಮದಲ್ಲೇ ಇದೀವಿ ಅಂತ ಹೇಳ್ಬಿಟ್ಟು ಹಿಂಗೆ ಇರ್ತೀವಿ. ನಾವೇನಾದ್ರೂ ಜವಾಬ್ದಾರಿ ತಗೊಂಡ್ ಬದ್ಲಾಗ್ಲಿಲ್ಲ, ವಿಚಾರವಂತರಾಗಿ ಪ್ರಜ್ಞಾವಂತ ಆಗ್ಲಿಲ್ಲ ಅಂತಂದ್ರೆ ಅಂತ ಹೇಳ್ಬಿಟ್ಟು ಅದ್ಭುತವಾಗಿ ತೋರಿಸಿದ್ದಾರೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಉಪೇಂದ್ರ ಅವರ ಡೈರೆಕ್ಷನ್ ರಿಯಲ್ ಆಗಿರೋದನ್ನ ರಿಯಲ್ ಆಗಿ ಬಂದು ದಯವಿಟ್ಟು ಥಿಯೇಟರ್ ಬಂದು ನೋಡಿ. ಸಖತ್ತಾಗಿದೆ ಮೂವಿ, ನಾವೆಲ್ಲರೂ ಅರ್ಥ ಮಾಡ್ಕೊಬೇಕು.
ಅಣ್ಣ, ನಮ್ಮ ಹುಡುಗನ ಹೆಸರು ಗಜೇಂದ್ರ, ಸೂಪರ್ ಆಗಿ ಮೂವಿ ಮಾಡೋರು ಉಪೇಂದ್ರ.
ಸೊ ಯಾರು ಸತ್ಯದಲ್ಲಿ ನಡೀತಾವ್ರೋ ಅವ್ರಿಗೆ ಬೇಗ ಫೋಕಸ್ ಆಗತ್ತೆ. ಯಾರು ಅಧರ್ಮದಲ್ಲಿ ಅಂದ್ರೆ ಸತ್ಯ ಅಲ್ಲದೆ ಈ ಪ್ರಪಂಚದ ಒಂದು ಮಾಯೆಯಲ್ಲಿ ಬದುಕ್ತಾ ಇದ್ದಾರೋ ಅವ್ರಿಗೆ ಈ ಮೂವಿ ಬೇಗ ಅರ್ಥ ಆಗೋದಿಲ್ಲ. ಸೊ ಅದನ್ನೇ ರಿಯಲ್ ರಿಯಲ್ ಆಗಿ ತೆಗ್ದಿರುವಂತ ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹೇಳಕ್ ಹೊರಟಿರೋದು ಇಷ್ಟೇ. ಪ್ರಕೃತಿನೂ ನಮ್ದೇ, ನಾವು ಸತ್ಯವಾಗಿ ನಡಿಬೇಕು, ನಾವು ಸುಖವಾಗಿರ್ಬೇಕು ಅಂದ್ರೆ ಮೊದ್ಲು ನನ್ನೊಳಗಿರೋ ಒಂದು ಬೇಜವಾಬ್ದಾರಿ ಹೋಗಿ ಜವಾಬ್ದಾರಿಯುತವಾದ ಒಬ್ಬ ಪ್ರಜೆ ಆಗ್ಬೇಕು ಅಂತ ಹೇಳಕ್ ಹೊರಟಿದ್ದಾರೆ. ಇದು ನನ್ನ ಒಂದು ಅನಿಸಿಕೆ.
ಉಪೇಂದ್ರ ಅವರು ಎಲ್ರಿಗೂ ತಲೆಗೆ ಹುಳ ಬಿಡ್ತಾರೆ ಎಲ್ಲಾ ಪಿಕ್ಚರ್ ಅಲ್ಲೂ ಅಂತ ಹೇಳ್ತಾ ಇದಾರೆ. ಆದ್ರೆ ಅವ್ರು ಎಲ್ಲೂ ತಲೆಗೆ ಹುಳ ಬಿಟ್ಟಿಲ್ಲ, ಹುಳ ತೆಗಿತಾನೆ ಇದಾರೆ. ಅದ್ ತೆಗ್ದಿದ್ದು ಯಾರ್ಯಾರು ಹೊರಗಡೆ ಅರ್ಥ ಆಗಿದೆ, ಹುಳ ಯಾವತ್ತು ತೆಗ್ದಿದ್ದಾರೆ ಅವ್ರೆಲ್ರಿಗೂ ಈ ಪ್ರಜಾಕೀಯ ಅರ್ಥ ಆಗಿದೆ. ಅಂದ್ರೆ ನಮ್ಮೆಲ್ರು ಜನರ ಜವಾಬ್ದಾರಿ ಏನ್- ಏನು ಅಂತಾನು ಅರ್ಥ ಆಗಿದೆ. ಇದು ನನ್ನ ಅನಿಸಿಕೆ.
ಏನ್ ಹೇಳಿದ್ದಾರೆ ಅಂದ್ರೆ, ಈ ಪಿಕ್ಚರ್ ಅಲ್ಲಿ ಉಪೇಂದ್ರ ಅವರು ಮೇನ್ ಪಾಯಿಂಟ್ ಬಂದು ಎಂಟರ್ಟೈನ್ಮೆಂಟ್ ಕಮ್ಮಿ ಮಾಡ್ಕೊಳ್ಳಿ ಯಂಗ್ಸ್ಟರ್ಸ್, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಮಾಡ್ಕೊಳ್ಳಿ ಸೊಸೈಟಿ ಬಗ್ಗೆ ಅಂತ ಹೇಳಿದ್ದಾರೆ.
UI ಸಿನಿಮಾದ ಕೊನೆ ಹಂತದಲ್ಲಿ ನಿಮ್ಗೆ ಈಗಾಗಲೇ ಟ್ರೈಲರ್ ಅಲ್ಲೂ ಕೂಡ, ಮೀನಿಂಗ್ ವಾರ್ನರ್ ಅಲ್ಲೂ ಕೂಡ ಒಂದು ಡೈಲಾಗ್ ತುಂಬಾ ಫೇಮಸ್ ಆಯ್ತು, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ. ಅಲ್ಲಿ ಹೇಳ್ತಿರೋದೇನಪ್ಪಾ ಅಂತಂದ್ರೆ, ಅಧಿಕಾರನ ಯಾರಿಗೋ ಕೊಡಬೇಡಿ, ಆ ಅಧಿಕಾರ ನೀವು ಗಳಿಸಿ ಅಂತ.
ಅಧಿಕಾರದಿಂದ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯ ಹೆಂಗ್ ಸಿಗುತ್ತೆ? ನೀವು ಪ್ರಾಮಾಣಿಕವಾಗಿತ್ತು ಅಂತಂದ್ರೆ, ನೀವು ಸತ್ಯದ ನಡೆದ್ರೇನೆ ಸ್ವಾತಂತ್ರ್ಯ. ಆ ಸ್ವಾತಂತ್ರ್ಯದಿಂದ ಅಧಿಕಾರ, ಆ ಅಧಿಕಾರದಿಂದ ನಿಮ್ಗೆ ಕೊನೆಗೆ ಮೋಕ್ಷ, ಈ ಲಿಬರೇಷನ್. ಈ ವಿಚಾರವನ್ನ ತುಂಬಾ ಮೆಟಫರಿಕ್ ಆಗಿ ಹೇಳಿದ್ದಾರೆ. ಇಲ್ಲಿ ಕಷ್ಟವಾಗಿರುವಂತ ವಿಚಾರ ಇಲ್ಲ. ಬಟ್ ನಮಗೆ ಯಾವಾಗ ಕಷ್ಟ ಅಂತ ಅನ್ಸುತ್ತೆ ಅಂತಂದ್ರೆ, ನಡೆ ನುಡಿ ನಮ್ಮಲ್ಲಿ ಬದಲಿದ್ರೆ, ನಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲ ಅಂತಿದ್ರೆ ಅವಾಗ ನಮ್ಗೆ ಈ ವಿಚಾರ ಕಷ್ಟ ಆಗುತ್ತೆ. ನಮ್ಮಲ್ಲಿ ಪ್ರಾಮಾಣಿಕತೆ ಅನ್ನೋದಿತ್ತು ಅಂತಂದ್ರೆ ನಮ್ಮಲ್ಲಿ ಈ ವಿಚಾರ ಅರ್ಥ ಆಗೋದು ಏನು ಕಷ್ಟ ಆಗೋದಿಲ್ಲ.
ಏನ್ ಅರ್ಥ ಆಯ್ತು ಸರ್ ಮೂವಿಲಿ? ಅಂದ್ರೆ ನಿಮ್ಗೆ ಏನ್ ಇಷ್ಟ ಆಯ್ತು?
ಸರ್, ತುಂಬಾ ಒಳ್ಳೆ ಫೋಕಸ್ ಇದೆ.
ಓಕೆ.
ಪ್ರತಿ.